ರಾಜಕೀಯವಾಗಿ ಅತ್ಯುನ್ನತ ಹುದ್ದೆಗೇರಲಿರುವ ನಮ್ಮೂರ ದ್ರುವ ನಕ್ಷತ್ರ ಪ್ರವೀಣ್ ವಿಜಿ. ಪಕ್ಷ ಯಾವುದೇ ಇರಲಿ, ಅದು ಚುನಾವಣೆಗೆ ಮಾತ್ರ ಸೀಮಿತ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದ ಮೇಲೆ ಜನಪ್ರತಿನಿಧಿ. ಜನಪ್ರತಿನಿಧಿಯಾದ ನಂತರ ಆ ಪಕ್ಷ ಈ ಪಕ್ಷ ಎಂದು ಬಡಿದಾಡಿಕೊಳ್ಳದೆ ಊರಿನ ಸಮಗ್ರ ಅಭಿವೃದ್ಧಿಯನ್ನೇ ಮುಖ್ಯ ಧ್ಯೇಯವಾಗಿಸಿಕೊಂಡು ಮುನ್ನಡೆಯುತ್ತಿರುವ ನಮ್ಮೂರ ಹೆಮ್ಮೆಯ ರಾಜಕೀಯ ಧ್ರುವ ನಕ್ಷತ್ರ ಪ್ರವೀಣ್ ವಿಜಿ. ಸರಳ ಹಾಗೂ ಸುಸಂಸ್ಕೃತ ಮನೆತನದ, ಅದರಲ್ಲಿಯೂ ಮುಖ್ಯವಾಗಿ ನಿವೃತ್ತ ಗುರುಗಳಾದ ವೆಂಕಪ್ಪ ಗೌಡ ಅವರ ಹೆಮ್ಮೆಯ ಪುತ್ರ ಪ್ರವೀಣ್ ವಿಜಿ ಅವರು ಅಪ್ಪನಂತೆ ಸಂಸ್ಕಾರವಂತ ನಡವಳಿಕೆ, ಜನಮುಖಿ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡವರು ಈ ನಮ್ಮ ಹೆಮ್ಮೆಯ ಯುವಕ ಪ್ರವೀಣ್ ವಿಜಿ. ವಿದ್ಯಾರ್ಥಿ ಜೀವನದಲ್ಲೇ ನಾಯಕತ್ವವನ್ನು ಮೈಗೂಡಿಸಿಕೊಂಡಿದ್ದ ಪ್ರವೀಣ್ ವಿಜಿ ಅವರು ಮೇಲಂತಬೆಟ್ಟುವಿನಲ್ಲಿರುವ ಸರಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಸಂಘದ ನಾಯಕನಾಗಿ ಆಯ್ಕೆಯಾಗಿ ಅನುಪಮ ಸೇವೆ ಸಲ್ಲಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಹೀಗೆ ಬೆಳೆದ ಪ್ರವೀಣ್ ವಿಜಿ ಅವರು ಮನಸ್ಸು ಮಾಡಿರುತ್ತಿದ್ದರೆ ಉನ್ನತ ಹುದ್ದೆಯನ್ನು ಅಲಂಕರಿಸಬಹುದಿತ್ತು. ಆದರೆ ಶಿಕ್ಷಣ ಉದ್ಯೋಗಕ್ಕೆ ಸೀಮಿತವಲ್ಲ, ಶಿಕ್ಷಣ ಉತ್ತಮ ವ್ಯಕ್ತಿತ್ವ ಹಾಗೂ ಸಮಾಜಮುಖಿ ಗುಣಗಳನ್ನು ಮೈಗೂಡಿಸಿಕೊಳ್ಳಲು ಎಂಬುದನ್ನು ಅರಿತು ಕೃಷಿ ಕ್ಷೇತ್ರದ ಕಾಯಕ ಯೋಗಿಯಾಗಿ, ಪ್ರಗತಿಪರ ಕೃಷಿಕರಾಗಿ ನಮ್ಮ ಮುಂದೆ ಆದರ್ಶ ಉದಾಹರಣೆಯಾಗಿ ಇರುವವರೇ ಈ ನಮ್ಮ ಪ್ರವೀಣ್ ವಿಜಿ ಅವರು. ಕೃಷಿ ಕ್ಷೇತ್ರ, ಅದರ ಜೊತೆ ಜೊತೆಯಲ್ಲೇ ಹೈನುಗಾರಿಕೆಯಲ್ಲಿಯೂ ಸೈ ಎನಿಸಿಕೊಂಡಿರುವ ಪ್ರವೀಣ್ ವಿಜಿ ಅವರು ಸಮಾಜಕ್ಕಾಗಿ ಏನನ್ನಾದರೂ ಮಾಡಬೇಕೆಂದು ಹಂಬಲಿಸಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಿ ಚೊಚ್ಚಲ ಬಾರಿಗೆ ಗೆಲುವಿನ ನಗೆ ಬೀರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅಲ್ಪಾವಧಿಯಲ್ಲೇ ಮಾದರಿ ಹಾಗೂ ಪಾರದರ್ಶಕ ಆಡಳಿತವನ್ನು ನೀಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸತತ ಗೆಲುವನ್ನು ಸಾಧಿಸುತ್ತಲೇ ಬಂದಿರುವ ಪ್ರವೀಣ್ ವಿಜಿ ಅವರು ಇಂದು ನಡ ಗ್ರಾಮ ಪಂಚಾಯಿತಿ ಮಾತ್ರವಲ್ಲದೆ ಲಾಯಿಲ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿಯೂ ಜನಪ್ರಿಯ ಯುವ ನಾಯಕರಾಗಿ ಚಿರಪರಿಚಿತರು. ಸಾಮಾಜಿಕ, ಧಾರ್ಮಿಕ, ಕ್ರೀಡೆ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಪ್ರವೀಣ್ ವಿಜಿ ಅವರು ತಮ್ಮ ಆತ್ಮೀಯ ನಡವಳಿಕೆಗಳ ಮೂಲಕವೇ ಸಂಘಟನಾ ಚತುರರಾಗಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ.
ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಕ್ರೀಡೆ ಹೀಗೆ ಇನ್ನಿತರ ಯಾವುದೇ ಕಾರ್ಯಕ್ರಮಗಳಿರಲಿ, ಆ ಕಾರ್ಯಕ್ರಮಗಳ ಸಂಘಟನೆಯ ಜವಾಬ್ದಾರಿಯನ್ನು ಪ್ರವೀಣ್ ವಿಜಿ ಅವರು ಹೊತ್ತರೆಂದರೆ ಆ ಕಾರ್ಯಕ್ರಮ ನಿರೀಕ್ಷೆಗೂ ಮೀರಿ ಯಶಸ್ಸು ಸಾಧಿಸಬಹುದು ಎನ್ನುವುದಕ್ಕೆ ಅವರ ನೇತೃತ್ವದಲ್ಲಿ ನಡೆದ ಹಲವಾರು ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳೇ ಸಾಕ್ಷಿಯಾಗಿ ನಮ್ಮ ಮುಂದಿವೆ. ತಮ್ಮ ಆತ್ಮೀಯ ವಾತ್ಸಲ್ಯಮಯಿ ಮಾತುಗಾರಿಕೆಯಿಂದಲೇ ಅಪಾರ ಜನಪ್ರೀತಿಯನ್ನು ಗಳಿಸಿರುವ ಪ್ರವೀಣ್ ವಿಜಿ ಅವರು ಮುಂದೊಂದು ದಿನ ರಾಜಕೀಯ ಕ್ಷೇತ್ರದಲ್ಲಿಯೂ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆಗೆ ಅನ್ವರ್ಥನಾಮವಾಗಿ ನಗುಮೊಗದ ಸರಳ ಸಹೃದಯಿ ವ್ಯಕ್ತಿತ್ವದ ಯುವ ರಾಜಕಾರಣಿ ಪ್ರವೀಣ್ ವಿಜಿ ಅವರು ನಮ್ಮೂರ ಹೆಮ್ಮೆಯ ಯುವ ನಾಯಕರೆನ್ನುವುದೇ ನಮ್ಮ ಭಾಗ್ಯ. ಊರಿಗೆ ಒಳಿತನ್ನು ಬಯಸುವ ಪ್ರವೀಣ್ ವಿಜಿಯವರಿಗೆ ರಾಜಕೀಯವಾಗಿ ಸದಾ ಉನ್ನತಿಯಾಗಲಿ. ಆ ಮೂಲಕ ಊರಿನ ಅಭಿವೃದ್ಧಿಗೆ ಮಹತ್ವಪೂರ್ಣವಾದ ಶಕ್ತಿಯಾಗಲಿ ಎಂಬುದೇ ನಮ್ಮ ಆಶಯವಾಗಿದೆ.